Nigama ಟಿವಿಯ ಪ್ರೇಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು K B N N workers federation ಅಂದರೆ K S R T C, B M T C, N W K R T C, N U K R T C workers ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ ಎಸ್ ನಾಗರಾಜು. ಸಾರಿಗೆ ನಿಗಮದಲ್ಲಿ ನೌಕರರು ಇವತ್ತೇನು ಕೇಳ್ತಾ ಇದ್ದಾರೆ, ಏನು ನಮಗೆ ಸಮಾನ ವೇತನ ಬೇಕು ಅಂತ. ಬರೀ ನೌಕರರು ಮಾತ್ರ ಕೇಳ್ತಾ ಇಲ್ಲ, ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಸುಮಾರು ಎಂಟುನೂರಕ್ಕೂ ಹೆಚ್ಚು ಜನ ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ, ನಮಗೂ ಕೂಡ ಸರ್ಕಾರಿ ನೌಕರರಿಗೆ ಇರ್ತಕ್ಕಂಥ ಸಮಾನ ವೇತನ ಕೊಡಿ ಅಂತ ಹೇಳಿ. ಮತ್ತು ಸಾರಿಗೆ ನಿಗಮದ ನೌಕರರು ಕೂಡ ಕೇಳ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಈ ದೊಡ್ಡ ನಾಯಕರುಗಳಿಗೆ ಗಜ್ಜಿ ನಾಯಕರು. ಅಂದ್ರೆ ಅವರ ಪ್ರಕಾರ ಆ ತಲೆಯೊಳಗೆ ಏನಿದೆಯೋ ಗೊತ್ತಿಲ್ಲ, ಹೋರಾಟ ಮಾಡೋದು ಅವ್ರ ಪ್ರಕಾರ, ಬೇರೆಯವ್ರು ಮಾಡಿದ್ರೆ ಅದು ಇಲ್ಲಿಗಲ್ಲು, ನಾವು ಮಾಡಿದ್ರೆ ಮಾತ್ರ ಲೀಗಲ್ಲು ಅಂತಾರೆ. ಅದು ಲೀಗಲ್ ಅಲ್ಲ. ಈ ಎಸೆನ್ಷಿಯಲ್ ಸರ್ವಿಸ್ ಅಲ್ಲಿ ಹೋರಾಟಕ್ಕೆ ಕರೆ ಕೊಟ್ಟಾಗ ಲೇಬರ್ ಕಮಿಷನ್ ಮೀಟಿಂಗ್ ಕರೆದ್ರೆ ಆ ಸಭೆ ಸ್ಟಾರ್ಟ್ ಆದ್ರೆ ಅವತ್ತಿಂದ ಬೇರೆಯವರು ಮುಷ್ಕರಕ್ಕೆ ಹೋಗಂಗಿಲ್ಲ, ಅದು ಲೀಗಲ್. ಆದರೆ ಶಕ್ತಿ ಇದ್ರೆ ಆ ಲೀಗಲ್ಲು ಹಿಂದೆ ಹೋಗುತ್ತೆ, ಮುಂದೆನೂ ಹೋಗುತ್ತೆ. ಆ ಶಕ್ತಿ ಸಾರಿಗೆ ನೌಕರರಲ್ಲಿದೆ. ಅದರಿಂದ ನಾನು ಕೇಳ್ಕೊಳ್ಳೋದು ಈ ದೊಡ್ಡ ನಾಯಕರುಗಳಿಗೆ, ಇನ್ ಮುಂದೆ ಆದ್ರೂ ಮಾತಾಡ್ಬೇಕಾದ್ರೆ ಸ್ವಲ್ಪ ಗಮನ ಇಟ್ಟು ಮಾತಾಡಿ. ಸಾರಿಗೆ ನೌಕರರು ಬಹಳ ಪ್ರಜ್ಞಾವಂತರಿದ್ದಾರೆ, ಅಧಿಕಾರಿಗಳು ಬಹಳ ಪ್ರಜ್ಞಾವಂತರಿದ್ದಾರೆ. ಅವ್ರನ್ನೆಲ್ಲರೂ ಗಜ್ಜಿನಾಯಿ ಅಂತ ಹೇಳಿದಂತ ಅವ್ರಿಗೆ ನಮ್ಮ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಾನು ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಹಿಂದೆ ನಲವತ್ತೈದು ಐವತ್ತು ವರ್ಷದ ಹಿಂದೆ ಸಂಘಗಳಿಗೆ ಚಂದ ವಸೂಲು ಮಾಡ್ಬೇಕಾದ್ರೆ ಆ ಒಂದ್ ರೂಪಾಯಿ ಮೊದಲನೇ ಮೊದಲು ವಸೂಲು ಮಾಡ್ತಾ ಇದ್ವಿ. ಫಸ್ಟ್ ಸ್ಟಾರ್ಟಿಂಗ್ ನಲ್ಲಿ ಬಲವಂತವಾಗಿ ನಾವು ವಸೂಲು ಮಾಡಬೇಕಾಗಿತ್ತು. ಇವತ್ತು ಐದು ಹತ್ತು ರೂಪಾಯಿ ನಾವು ಮಾಡ್ಕೊಂಡಿದ್ವಿ, ಐವತ್ತು ರೂಪಾಯಿವರೆಗೂ ಒಂದು ಸಂಘದ ಚಂದ ಇದೆ. ಆದ್ರೆ ನೌಕರರು ಇವತ್ತು ವಾಲಂಟ್ರಿಯಾಗಿ ಫೋನ್ ಪೇ, ಗೂಗಲ್ ಪೇನಲ್ಲಿ ಹಣ ಕೊಡ್ತಾರೆ. ಅಂದ್ರೆ ಯಾವ ಸಂಘಟನೆಗೂ ಬ ನಾಯಕರುಗಳು ಮುಖ ನೋಡಿ ಅಥವಾ ಬಲವಂತವಾಗಿ ಹಣ ಕೀಳಂಗಿಲ್ಲ, ವಾಲಂಟ್ರಿಯಾಗಿ. ಅದೊಂದು ಪ್ರಜ್ಞೆ ಇವತ್ತು ಸಾರಿಗೆ ನೌಕರಲ್ಲಿ ಬಂದಿದೆ. ಯಾ ಬೇರೆ ಪ್ರಜ್ಞೆ ಬಂದಿರೋ ಜೊತೆಲಿ ಇದು ಬಂದಿದೆ. ಎರಡನೇದು, ಇವತ್ತು ಈ ಕೆಲವು ದೊಡ್ಡ ನಾಯಕರುಗಳು, ನಾನು ಹಿಂದೆ ಹೇಳಿದೆ ಆಪ್ಕ ಇರಬೇಕು, ಎಲ್ ಐ ಸಿಲಿ ಒಬ್ಬ ನಾಯಕರು ಹೇಳಿದ್ರು ಅಂತ. ಏನು ಅಂದ್ರೆ, ಈ ನಾಯಕರುಗಳನ್ನ ನಾಯಿಗೆ ಹೋಲಿಸಿದ್ರು ಅವ್ರು. ಒಂದು ನಾಯಿ ಈ ಬೀದಿಲಿ ಇದು ನಾಯಿ ಪಕ್ಕದ ಬೀದಿಯಿಂದ ಬಂದ್ರೆ ಅದನ್ನ ಸಹಿಸಲ್ಲ, ನನ್ನ ಬೀದಿಗೆ ನೀನು ಬರ್ಕೊಡುದು, ನನ್ನ ಸಾಮ್ರಾಜ್ಯ ಇದು ಅಂತ ಅದನ್ನ ಕಚ್ಚಿ ಓಡಿಸ್ಬಿಡ್ತದೆ. ಹಾಗೆ ಇಲ್ಲಿ ದೊಡ್ಡ ನಾಯಕರುಗಳು ಅದೇ ರೀತಿ ಇದ್ದಾರೆ. ಬೇರೆಯವರು ಹೋರಾಟ ಮಾಡ್ತಿದ್ರೆ ಅದು ಸರಿ ಇಲ್ಲ, ಇಲ್ಲಿಗಲ್ ಅಂತ ಹೇಳ್ತಾರೆ. ಅವ್ರು ಮಾಡಿದ್ರೆ ಅದು ಲೀಗಲ್ ಅಂತಾರೆ. ಎರಡೂ ಇಲ್ಲಿಗಲ್ಲೇ. ಸಾರಿಗೆ ಒಂದು ಎಸೆನ್ಷಿಯಲ್ ಸರ್ವಿಸ್ ಆಗಿರೋದ್ರಿಂದ ಯಾವುದೇ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ರೆ ಅದು ಇಲ್ಲಿಗಲ್ ಅಂತ ನಮ್ಮನ್ನ ಆಳುವ ಪಕ್ಷಗಳು ಹೇಳೇ ಹೇಳ್ತವೆ. ಆಳುವ ಪಕ್ಷಗಳು ಹೇಳ್ಕೊಳ್ಳಿ, ದೊಡ್ಡ ನಾಯಕರ ಬಾಯಲ್ಲೇ ಬರ್ತದೆ. ಮೊನ್ನೆ ನಾನು ನೋಡಿದೆ ಯಾವುದೋ ಒಂದು ಪತ್ರಿಕಾಗೋಷ್ಠಿಯಲ್ಲಿ, ಇಡೀ ರಾಜ್ಯದ ಸಾರಿಗೆ ನೌಕರರು ಏನು ಸಮಾನ ವೇತನ ಕೇಳ್ತಾ ಇದ್ದಾರೋ ಅವರೆಲ್ಲ ಕಜ್ಜಿ ನಾಯಿಗಳಂತೆ. ಒಬ್ಬ ದೊಡ್ಡ ನಾಯಕರು ಅವ್ರ ವಯಸ್ಸಿಗಾದ್ರೂ ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ಬೇಕಾಗಿದೆ.
ಅವರೆಲ್ಲ ಗಜಿ ನಾಯಿಗಳು. ಇವರು ಮಾತ್ರ ಆನೆ, ಆನೆಗೆ ಹೋಲ್ಸ್ಕೊಂಡಿದ್ದಾರೆ. ಆ ಆನೆ ಒಂದು ಲಕ್ಷ ಹದಿನೈದು ಸಾವಿರ ಜನ ನೌಕರರ ಶಕ್ತಿ ಆನೆ ಒಳಗಿದೆ. ಅದು ಒಂದ್ಸರಿ ಜಾಡ್ಸ್ ಹೋದ್ರೆ ನೀವು ಎಲ್ಲಿರ್ತೀರೋ ಗೊತ್ತಿಲ್ಲ. ಅದು ಒದಿಬೇಕಾದ್ರೆ ಚುನಾವಣೆ ಆಗ್ಬೇಕು. ಚುನಾವಣೆ ಆದ್ರೆ ಅದು ಆಗುತ್ತೆ. ಮುಂದಿನ ದಿನಗಳಲ್ಲಿ ಚುನಾವಣೆ ಮಾಡಬೇಕು ಅಂತಾನೆ ಹೋರಾಟವನ್ನ ಒಕ್ಕೂಟ ಪ್ರಾರಂಭ ಮಾಡ್ತದೆ. ಈಗಾಗಲೇ ಬೇಡಿಕೆ ಇಟ್ಟಿದೆ. ನಮ್ಮ ಬೇಡಿಕೆಯಲ್ಲಿ ಸರಿ ಸಮಾನ ವೇತನದ ಜೊತೆಗೆ ಸಾರಿಗೆ ನಿಗಮದಲ್ಲಿ ಚುನಾವಣೆ ನಡೆಸಿ ಅಂತ ಹೇಳಿದ್ವಿ. ಮತ್ತೆ ಸಾರಿಗೆ ನಮ್ಮ ಸರ್ಕಾರದ ಮುಖ್ಯಸ್ಥರು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಒಪ್ಪಿದ್ದಾರೆ, ಸಾರಿಗೆ ಮಂತ್ರಿಗಳು ಒಪ್ಪಿದ್ದಾರೆ. ಆದ್ರೆ ಮಾಡ್ಬೇಕಷ್ಟೇ. ಅವ್ರು ಹೇಳ್ತಾರೆ ಯಾವಾಗ ಆಗುತ್ತೋ ಅವಾಗ ಆಗುತ್ತೆ ಅಂತಾರೆ. ಹಾಗೆ ಬೇಡ, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಮಾಡಿ. ಇವನ್ ಪಿ ಎಫ್ ಟ್ರಸ್ಟಿಗಳಿಗೂ ಅಷ್ಟೇ, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಚುನಾವಣೆ ಮಾಡಿ. ನೌಕರರು ಆಯ್ಕೆ ಮಾಡುವಂತ ಪಿ ಎಫ್ ಟ್ರಸ್ಟ್ಗಳು ಬಂದ್ರೆ ಈ ಒಂದು ಏನು ಬೇರೆ ಇದಕ್ಕೆ ಉಪಯೋಗಿಸ್ಕೊಂಡಿದಾರಲ್ಲ ಆ ರೀತಿ ಆಗೋದಿಲ್ಲ. ಆದ್ರಿಂದ ನಾನು ನೌಕರರಲ್ಲಿ ವಿನಂತಿ ಮಾಡುವಂತೆ, ನಿಮ್ಮ ಸಂಘಟನೆಯನ್ನ ಬಲಪಡಿಸಿ, ನಿಮ್ಮ ಒಗ್ಗಟ್ಟನ್ನ ಬಲಪಡಿಸ್ಕೊಳ್ಳಿ. ನಿಮ್ಮ ಬೇಡಿಕೆ ವಿರುದ್ಧವಾಗಿ ಯಾರು ಹೋಗ್ತಿದ್ದಾರೆ ಅವರಿಗೆ ಬುದ್ಧಿ ಕಲಿಸಿ. ನಿಜ, ಈಗಾಗಲೇ ಕಲಿಸಿದ್ದೀರ, ಅದು ಇನ್ನೂ ಹಾಗೆ ಮುಂದುವರಿಬೇಕು. ಆ ಮುಂದುವರೆದು ಈ ಒಂದು ನಕಲಿ ಹೋರಾಟಗಳ ಹೋರಾಟದ ಹೆಸರು ಹೇಳ್ಕೊಂಡು ಬರ್ತಾರಲ್ಲ, ಅವ್ರಿಗೆ ಯಾರೇ ಆಗಿರ್ಲಿ ನಕಲಿ ಹೋರಾಟ ಮಾಡೋದು, ನಾಳೆ ನಾನು ನಕಲಿ ಹೋರಾಟ ಮಾಡಿದ್ರು ಕೂಡ ನನಗೂ ಬುದ್ಧಿ ಕಲಿಸಿ ಅಂತ ಕೇಳ್ತೀನಿ. ಜೊತೆಗೆ K B N N workers federation ಇವತ್ತು ರಾಜ್ಯದ ನಾಲ್ಕು ನಿಗಮಗಳಲ್ಲಿ ನಮ್ಮ ಸದಸ್ಯರಿದ್ದಾರೆ. ಇವತ್ತು ನಿಜ ನಾವು ಒಬ್ಬರೇ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಒಂದು ಆರು ಸಂಘಟನೆಗಳು ಸೇರಿ ಒಕ್ಕೂಟ ಮಾಡ್ಕೊಂಡಿದ್ವಿ. ಕೂಟ ಪ್ರಮುಖವಾಗಿ ಇವತ್ತು ರಾಜ್ಯದಲ್ಲಿ ಬೆಳೆದಿದೆ. ಕೂಟದ ಅಧ್ಯಕ್ಷರಾದ ಚಂದ್ರಶೇಖರ್ ಅವರು ರಾಜ್ಯದ ಮೂಲೆ ಮೂಲೆಗೂ ಹೋಗಿ ಸಂಘಟನೆಯನ್ನು ಕಟ್ಟಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಸಂಘಟನೆಗಳು ಕೂಡ ಕೆಲಸ ಮಾಡ್ತಿದ್ದಾವೆ. ಈಗ ಮುಂದಿನ ದಿನಗಳಲ್ಲಿ ಸರ್ಕಾರ, ಆಡಳಿತ ವರ್ಗ ಬಹಳ ಪ್ರಮುಖವಾಗಿ ಸಾರಿಗೆ ನಿಗಮದಲ್ಲಿ ಒಂದೇ ಸಂಘ ಇರಬೇಕು ಅನ್ನೋ ಉದ್ದೇಶದಿಂದ ಚುನಾವಣೆ ನಡೆಸೋದು, ಜೊತೆಗೆ ಈ ನಾಲ್ಕು ವರ್ಷಕ್ಕೊಮ್ಮೆ ಇರ್ತಕ್ಕಂಥ ಗೊಂದಲವನ್ನು ಬಗೆಹರಿಸಿ ಈ ಒಂದು ಸಮಾನ ವೇತನವನ್ನು ಜಾರಿ ಮಾಡಬೇಕು ಅಂತೇಳಿ ಸರ್ಕಾರವನ್ನ ಮತ್ತೊಮ್ಮೆ ನಾನು ವಿನಂತಿಸ್ತೀನಿ ಸಿದ್ದರಾಮಯ್ಯನವರಿಗೆ ಮತ್ತು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ. ಮತ್ತು ಸಾರಿಗೆ ನೌಕರರು ಕೂಡ ಬಹಳ ಶಾಂತಿಯಿಂದ ನಮ್ಮ ಬೇಡಿಕೆನ ಈಡೇರಿಸ್ಕೊಳ್ಳೋಕೆ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿ ನಾನು ವಿನಂತಿಸ್ತೀನಿ.